ಹಾಯ್, ಹಲೋ, ನಮಸ್ಕಾರ. Welcome back Nakshatra YouTube channel. ನಾನಿವತ್ತು ನಮ್ಮ ಹಳ್ಳಿ ಕಡೆಯಲ್ಲಿ ಬೇಸಿಗೆ ಟೈಮಲ್ಲಿ ಆಗುವ ಬಳಕ ಹಾಗೆ ಹಪ್ಪಳದ ಬಗ್ಗೆ ಮಾಹಿತಿ ಕೊಡೋಕ್ಕಾಗಿ ವಿಡಿಯೋ ಮಾಡಿದ್ದು. ಅದು ಏನೇನು ಮಾಡಿದ್ದೀನಿ, ಯಾವ ರೀತಿ ವೀಡಿಯೋಸ್ ಅಂತ ಪ್ಲೀಸ್ ನೋಡಿ. ಹಾಗೆ ತುಂಬ ಈಸಿ ರೆಸಿಪಿಗಳು ಇದು. ಬೇಸಿಗೆಗೆ ಮಾಡಿ ಮಳೆಗಾಲ ಎಲ್ಲ ತಿನ್ನುವಂತಹ ಒಳ್ಳೆಯ ಐಟಮ್ಸ್ಗಳು ಇವು. ನೋಡಿ, ಇದು ಏನು ಅಂದರೆ ಅಂಬ್ಲಿ ಹಪ್ಪಳ ಅಂತ ಹೇಳಿ ನಮ್ಮ ಕಡೆ ಹೇಳೋದು. 2-3 ದಿನ ಅಕ್ಕಿ ನೆನೆಸಿ ಈ ರೀತಿ ಹಾಕೋದು. ಇದು ಅಕ್ಕಿ ನೆನೆಸಿ ಈ ರೀತಿ ಹೆಸರಿಟ್ಕೊಂಡು ನೀರು ಕುದ್ದಾದಮೇಲೆ ಅಕ್ಕಿನ ಚೆನ್ನಾಗಿ ನೆಂದಿರೋ ಅಕ್ಕಿನ ಈ ರೀತಿ ಹಾಕಿ ಬೇಯಿಸಬೇಕು. ಈ ರೀತಿ ಬೇಯಿಸಬೇಕಾದ್ರೆ ಇದಕ್ಕೆ ಉಪ್ಪು ಮತ್ತು ಖಾರ, ಅಂದರೆ ಖಾರ ನಾನು ವಿಡಿಯೋ ಮಾಡಿಲ್ಲ, ಸಾರಿ. ಖಾರಕ್ಕೆ ಏನೇನು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಇದನ್ನೆಲ್ಲ ತಿರ್ಸಿ ಹಾಕಬೇಕು. ಹಾಗೆ ಜೀರಿಗೆನೂ ಸ್ವಲ್ಪ ಇದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಈ ಹಪ್ಪಳ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲರ ಮನೆಯಲ್ಲೂ ಈ ಟೈಮಲ್ಲಿ ಮಾಡುವಂತಹ ಅತ್ಯುತ್ತಮ ಹಪ್ಪಳ ಇದು. ಏನು ಐಟಮ್ಸ್ಗಳು ಜಾಸ್ತಿ ಯಾವುದು ಬೇಡ, ಅಕ್ಕಿ ಒಂದಿದ್ರೆ ಸಾಕು. ಅಕ್ಕಿನ 3ರಿಂದ 4 ದಿನ ನೆನೆಸಿ ಇಡಬೇಕು ಬಿಸಿಲಲ್ಲಿ. ಅದು ಹುಳಿ ಬಂದ ತಕ್ಷಣ ಇದನ್ನು ಒಂದು ಹೆಸರಿಗೆ, ಅಂದರೆ ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಚೆನ್ನಾಗಿ ಹೆಸರು ಕುದಿಸಿ ಬೇಯಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಟೇಸ್ಟ್ ಮಾತ್ರ ಹೇಳೋ ಹಾಗೆ ಇಲ್ಲ. ಇದು ಒಂದು ಸಾರಿ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನುವ ಸ್ನ್ಯಾಕ್ಸ್ಗಳು. ಅಂಗಡಿಯಲ್ಲಿ ಏನೇನೋ ತಂದು ತಿಂತೀವಿ, ಈ ರೀತಿ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಈ ರೀತಿ ಬಾಳೆಲೆಗಳಲ್ಲಿ ಈ ರೀತಿಯಾಗಿ ಈ ಗಂಜಿನ ಇಟ್ಕೊತ ಬರಬೇಕು. ಇದು ಬೆಳಗ್ಗೆ ಮಾಡಿ ಹಾಕಿದ್ರೆ, ಒಣಸಿದ್ರೆ ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ಚೆನ್ನಾಗಿ ಒಣಗಿ ತಿನ್ಬೋದು. ಇದನ್ನು ಕೊಬ್ಬರಿ ಎಣ್ಣೆ ಜೊತೆಗೆ ಹಚ್ಕೊಂಡು ತಿಂತಾ ಇದ್ದರೆ ಟೇಸ್ಟ್ ಸೂಪರ್. ಹಾಗೆ ಇದು ಬಾಳೆ ಎಲೆಯಲ್ಲಿ ಇಟ್ಟು ತಿನ್ನೋದ್ರಿಂದ ಅದು ಫ್ಲೇವರ್ ಕೂಡ ಬಾಳೆ ಎಲೆ ಫ್ಲೇವರ್ ಜೊತೆಗೆ ತಿಂತಾ ಇರೋ ಟೇಸ್ಟ್ ಸೂಪರ್ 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 ಆಗಿ ಇರುತ್ತೆ. ಹಾಗೆ ಬಾಳೆ ಎಲೆಯಲ್ಲಿರೋ ಒಳ್ಳೆಯ ವಿಟಮಿನ್ಸ್ಗಳು ನಮ್ಮ ದೇಹಕ್ಕೆ ಸೇರುತ್ತೆ. ಹಾಗೆ ನೀವು ನಿಮ್ಮ ಕಡೆ ಮಾಡ್ತೀರಾ ಗೊತ್ತಿಲ್ಲ ನನಗೆ, ಆದರೂ ನಮ್ಮ ಕಡೆ ಅಂತೂ ವರ್ಷ ವರ್ಷ ಬೇಸಿಗೆ ಟೈಮಲ್ಲಿ ಮಾಡಿ ಇದನ್ನು ಶೇಖರಣೆ ಮಾಡ್ತೀವಿ. ಇದು ಒಣಗಿ ಆದಮೇಲೆ ಇದನ್ನು ಕ್ಲೀನಾಗಿ ಒಣಗಿಸಿ, ಅಂದರೆ ಗಟ್ಟಿ ಇದು ಬಾಡ ಹಪ್ಪಳ ರೀತಿ ಮಾಡಿ ತಿನ್ನೋಕ್ಕೂ ಬರುತ್ತೆ. ಹಾಗೆ ಪೂರ್ತಿಯಾಗಿ ಒಣಗಿದ ಮೇಲೆ ಇದನ್ನು ಶೇಖರಣೆ ಮಾಡಿ ಕೆಂಡದಲ್ಲಿ ಅಥವಾ ಎಣ್ಣೆಯಲ್ಲಿ ಕರ್ಕೊಂಡು ತಿಂದರೆ ಸೂಪರಾಗಿ ಇರುತ್ತೆ. ಹಾಗೆ ಕರಿಯೋಕ್ಕೂ ತುಂಬ ಈಸಿ. ಇದು ಇಷ್ಟು ಸಣ್ಣ ಇರುತ್ತೆ, ಕರೆದ ಮೇಲೆ ತುಂಬ ಅಗಲ ಬರುತ್ತೆ. ಹಾಗೆ ಫ್ಲೇವರು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿ ಟ್ರೈ ಮಾಡಿ ಒಂದು ಸಾರಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಖಂಡಿತ ಮರಿಬೇಡಿ. ಈ ರೀತಿ ಬಾಳೆಲೆಲ್ಲ ಇಟ್ಟು ಫುಲ್ ಸ್ಲ್ಯಾಬ್ ತುಂಬ ಒಣಸಿರ್ತೀವಿ ನಾವು ಬೇಸಿಗೆ ಟೈಮಲ್ಲಿ. ಆ ಬೇಸಿಗೆ ಟೈಮಲ್ಲಿ ಜಾಸ್ತಿ ಐಟಮ್ಸ್ಗಳನ್ನು ಎಲ್ಲ ಹಳ್ಳಿಯಲ್ಲೂ ಮಾಡೇ ಮಾಡ್ತೀವಿ. ನೋಡಿ, ಈ ರೀತಿ ಇತ್ತು.
ಹಾಗೆ ಮತ್ತೊಂದು ರೆಸಿಪಿ ಬಳಕ ಅಂತ ಹೇಳಿ, ಇದು ನಮ್ಮ ಹಳ್ಳಿಯಲ್ಲಿ ಮಾಡೋ ಇನ್ನೊಂದು ಸ್ನ್ಯಾಕ್ಸ್. ಇದಕ್ಕೆ ಏನು ಕಲರ್ ಫುಡ್ ಯಾವುದನ್ನು ಹಾಕೋದು ಬೇಡ. ಇದು ಅಕ್ಕಿ ರವೆನ ಚೆನ್ನಾಗಿ ಒಡ್ಕೊಂಡು ಒಂದಿನ ನೆನೆಸಿಟ್ಟು ಇದನ್ನು ಒಂದು ಹೆಸ್ರಲ್ಲಿ ಬೇಯಿಸ್ಕೊಳ್ಳೋದು. ಸೇಮ್ ಅದೇ ಥರ ಅದು ಅಕ್ಕಿ, ಅದೇ ಇದು ರವೆ. ಈ ರೀತಿ ಹೆಸ್ರಲ್ಲಿ ಅಂದರೆ ನೀರು, ಬಿಸಿ ನೀರಲ್ಲಿ ಇಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕಿ ಕುದಿಲಿಕ್ಕೆ ಇಡಬೇಕು. ಇಷ್ಟು ದೊಡ್ಡ ದಬ್ರಿಯಲ್ಲಿ ನಾವು ಒಂದು 4-5 ಸೇರು ಮಾಡ್ತಾಯಿದ್ದೀವಿ, ಅದಕ್ಕೆ ದೊಡ್ಡ ದಬ್ರಿ ಇಟ್ಕೊಂಡಿದ್ದೀವಿ. ನಿಮಗೆ ಎಷ್ಟು ಬೇಕೋ ನೋಡಿ ನೀವು ಇಟ್ಕೋಬೋದು, ಎಷ್ಟು ಬೇಕಾದರೂ ಮಾಡ್ಕೋಬೋದು. ಆದರೆ ಹೆಸರಿಗೆ ತಕ್ಕಷ್ಟು ರವೆನ ತಗೋಬೇಕು, ಅಳತೆ ಮಾಡಿರಬೇಕು. ಇದು ಯಾವ ರೀತಿ ಅಂದರೆ ಕಡುಬಿಗೆಲ್ಲ ಬರುತ್ತಲ್ಲ, ಹೆಸರು ಹಾಕಿ ಬೇಯಿಸ್ತಾರಲ್ಲ, ಅಂದರೆ ಗಟ್ಟಿ ಬರಬೇಕು, ನಾದ್ಕೊಳ್ಳೋ ಅಷ್ಟು ಗಟ್ಟಿಯಾಗಿ ಬರುವಷ್ಟು ನೀರು ಮತ್ತು ರವೆನ ತಗೋಬೇಕು. ಜಾಸ್ತಿ ಅಂಬ್ಲಿ ಥರ ಆಗಬಾರ್ದು ಇದು, ಅಂದರೆ ನಾದಿ ತಗೊಳ್ಳುವಷ್ಟು ಆದರೆ ಸಾಕು. ಇದು ಚೆನ್ನಾಗಿ ಬೆಂದಾದಮೇಲೆ ಅದು ಬೇಯ್ತಾ ಬಂತಾ ಬರ್ತಾ ನೀರು ಸರಿ ಆಗ್ತಾ ಬರುತ್ತೆ ನೋಡಿ. ಈ ರೀತಿ ಹುಟ್ಟಾಡ್ತಾನೆ ಇರಬೇಕು. ಹುಟ್ಟಾಡ್ತಾ ಇರುವಾಗಲೇ ಈ ರವೆ ಹಾಕಬೇಕು, ಇಲ್ಲಾಂದರೆ ಅಲ್ಲಿ ಅಲ್ಲಿ ಗಂಟಾಗುವ ಸಾಧ್ಯತೆ ಇದೆ. ಹೀಗೆ ಮಾಡಿದ್ರೆ ಬಳಕ ಮಾಡೋಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಇದು ಏನು ಅಂದರೆ ಬೋಟಿ ಎಲ್ಲ ಬರುತ್ತಲ್ವಾ, ಬೋಟಿ ಆಮೇಲೆ ಕುರ್ಕುರೆ ಪ್ಯಾಕ್ ಇವೆಲ್ಲ ಅಂಗಡಿಯಲ್ಲಿ ಸಿಗತ್ತಲ್ವ, ಇದನ್ನು ತರೋದೇ ಬೇಡ. ಆ ರೀತಿಯಾಗಿ ಇದನ್ನು ಮನೇಲೇ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ವರ್ಷ ಇಡೀ ಕರೆದು ಕರೆದು ಕೊಡ್ಬೋದು ಮಕ್ಕಳಿಗೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಏನು ಬೇಕಾದರೂ ಹಾಕ್ಕೋಬೋದು. ಬಟ್ ನಾವು ಏನೂ ಹಾಕಿಲ್ಲ, ಅಕ್ಕಿ ರವೆ ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು ಅಷ್ಟೇ ಹಾಕಿದ್ದು, ಖಾರ ಸಮೇತ ಏನೂ ಹಾಕಿಲ್ಲ. ಹಾಗೆ ಖಾರ ಬೇಕಾದವರು ಹಾಕ್ಕೋಬೋದು, ನಾವು ಅನ್ನಕ್ಕೆ ಹಾಗೆ ಏನಕ್ಕಾದರೂ ನಂಚ್ಕೊಳ್ಳೋಕೆ ಆಗತ್ತೆ ಅಂತ ಹೇಳಿ ಹಾಗೆ ಮಾಡ್ತಾ ಇರೋದು ಅಷ್ಟೇ. ಇದು ಸ್ನ್ಯಾಕ್ಸ್ ಥರ ಯಾವಾಗ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಕೂಡ ಮಾಡ್ಕೋಬೋದು ನೋಡಿ. ಈ ರೀತಿ ಚಕ್ಲಿ ಒಳ್ಳಿಗೆ ಹಾಕಿ ಈ ರೀತಿ ಒಂದು ಬಟ್ಟೆಯಲ್ಲಿ ಅಥವಾ ಒಂದು ಚೀಲದ ಮೇಲೆ, ಒಳ್ಳೆ ಚೀಲ ಆದಮೇಲೆ ಈ ರೀತಿ ಬಿಟ್ಕೊತ ಹೋಗಬೇಕು. ನಾನು ಒತ್ತುತ್ತಾ ಇದ್ದೆ ಅಲ್ವಾ, ಅದಕ್ಕೆ ನಾನು ಒತ್ತುತ್ತಾ ಇರೋದನ್ನು ವಿಡಿಯೋ ಮಾಡಿಲ್ಲ. ಈ ರೀತಿ ನೋಡಿ ಒತ್ತಿರೋ ಆದಮೇಲೆ ವಿಡಿಯೋ ಮಾಡಿದ್ದೀನಿ. ಈ ರೀತಿಯಾಗಿ ಮಾಡಿದ ಮೇಲೆ ಈ ಒಂದು ದಿನ ಅಥವಾ 2 ದಿನ ಒಣಗಿಸುವ, 2 ದಿನ ಏನು ಬೇಡ, ಈ ಬಿಸಿಲಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಒಂದೇ ದಿನ ಸಾಕು ನೋಡಿ. ಈ ರೀತಿಯಾಗಿ ಒಣಗಿರುತ್ತೆ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಕರ್ಕೋಬೇಕು. ಒಂದೇ ಸರಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಉಬ್ಬಿ ಬರಲ್ಲ. ನಾನು ಒಂದೇ ಸರಿ ಹಾಕ್ಬಿಟ್ಟೆ, ಅದು ಉಬ್ಬಲಿಲ್ಲ. ಇನ್ನೂ ಚೆನ್ನಾಗಿ ಉಬ್ಬತ್ತೆ ನೋಡಿ. ಕರೆದ ಮೇಲೆ ಈ ರೀತಿ ಬರುತ್ತೆ. ಹಾಗೆ ಸಿಕ್ಕಾಪಟ್ಟೆ ಸ್ಮೂತಿಯಾಗೂ ಇರುತ್ತೆ, ಗರಿ ಗರಿಯಾಗಿರುತ್ತೆ. ಯಾವುದೇ ಕೆಮಿಕಲ್ ಹಾಕಿಲ್ಲ, ಯಾವುದೇ ಬೇರೆ ರೀತಿಯ ಐಟಮ್ಸ್ ಏನೂ ಹಾಕಿಲ್ಲ. ಓನ್ಲಿ ಅಕ್ಕಿ ರವೆ, ಜೀರಿಗೆ, ಉಪ್ಪು ಅಷ್ಟೇ ಹಾಕಿದ್ದು ನೋಡಿ. ಈ ರೀತಿ ಬೇಕು ಬೇಕು ಅಂದಾಗೆಲ್ಲ ಮಕ್ಕಳಿಗೂ ಕರ್ಕೊಡ್ಬೋದು. ಇದಕ್ಕೆ ಖಾರದ ಪುಡಿ ಬೇಕಾದರೂ ಹಾಕ್ಕೋಬೋದು, ಹಾಗೆ ಗರಂ ಮಸಾಲ ಬೇಕು ಅಂದರೂ ಹಾಕ್ಕೋಬೋದು. ಹಾಗೆ ಹಾಗೆ ತಿನ್ನಲಿಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮೊಸರನ್ನ ಮತ್ತು ಸಾಂಬಾರಿಗೂ ಇದು ಸೈಡ್ಸ್ ರೀತಿಯಲ್ಲಿ ಯೂಸ್ ಮಾಡ್ಕೋಬೋದು. ಹಾಗೆ ವರ್ಷವಿಡೀ ಇಟ್ಕೊಂಡ್ರೂ ಹಾಳಾಗಲ್ಲ. ಇದು ಒಂದು ಬಾಕ್ಸಲ್ಲಿ ಗಾಳಿ ಹೋಗದಿರೋ ಹಾಗೆ ಶೇಖರಣೆ ಮಾಡಿ ಇಟ್ಕೋಬೇಕು ಅಷ್ಟೇ. ಯಾವಾಗ ಬೇಕಾದ್ರೂ ನಾವು ಯೂಸ್ ಮಾಡ್ಕೋಬೋದು ಇದನ್ನು. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿಲ್ಲ ಅಂದರೂ ಬೇಜಾರು ಮಾಡ್ಕೋಬೇಡಿ. ಹಾಗೆ ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆ ಯಾರು ಲೈಕ್ ಕೊಟ್ಟಿಲ್ಲ ಅವರು ಪ್ಲೀಸ್ ಲೈಕ್ ಕೊಡಿ, ವಿಡಿಯೋ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ.